ಭಗವದ್ಗೀತೆ ಅಧ್ಯಾಯ 4, ಜ್ಞಾನಕರ್ಮ ಸನ್ಯಾಸಯೋಗ, ಶ್ಲೋಕ 24. ಬ್ರಹ್ಮಾರ್ಪಣಂ ಬ್ರಹ್ಮಹವಿರ್ ಬ್ರಹ್ಮಾಗ್ನೋ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥಗಳನ್ನು ನೋಡೋಣ. ಅರ್ಪಣಂ, ಯಾವ ಯಜ್ಞದಲ್ಲಿ ಅರ್ಪಣ ಅಂದರೆ ಸ್ರುವ ಮೊದಲಾದವು ಬ್ರಹ್ಮ ಬ್ರಹ್ಮವಾಗಿದೆಯೋ, ಅವಿಹಿ ಹವನ ಮಾಡಲ್ಪಡಲು ಯೋಗ್ಯವಾದ ದ್ರವ್ಯವು ಬ್ರಹ್ಮ ಬ್ರಹ್ಮವಾಗಿದೆಯೋ, ಬ್ರಹ್ಮಣ ಬ್ರಹ್ಮರೂಪವಾದ ಕರ್ತೃವಿನ ಮೂಲಕ ಬ್ರಹ್ಮಾಗ್ನೋ ಬ್ರಹ್ಮರೂಪವಾದ ಅಗ್ನಿಯಲ್ಲಿ ಹುತಂ ಆಹುತಿ ಕೊಡುವ ರೂಪವಾದ ಕ್ರಿಯೆಯು ಸಹ ಬ್ರಹ್ಮವಾಗಿದೆ. ತೇನ ಆ ಬ್ರಹ್ಮಕರ್ಮ ಸಮಾಧಿನ ಬ್ರಹ್ಮಕರ್ಮದಲ್ಲಿ ಸ್ಥಿತನಾಗಿರುವ ಯೋಗಿಯು ಗಂತವ್ಯಂ ಪಡೆಯಲು ಯೋಗ್ಯವಾದ ಬ್ರಹ್ಮ ಬ್ರಹ್ಮವೇ ಏವ ಆಗಿದೆ. ಈ ಶ್ಲೋಕದ ಅರ್ಥ ಹೇಗಿದೆ? ಅವನು ಮಾಡುವ ಅರ್ಪಣೆಯೂ ಬ್ರಹ್ಮವೇ, ಹವಿಸ್ಸೂ ಬ್ರಹ್ಮವೇ. ಬ್ರಹ್ಮವೆಂಬ ಅಗ್ನಿಯಲ್ಲಿ ಬ್ರಹ್ಮದಿಂದಲೇ ಅದು ಹೋಮ ಮಾಡಲ್ಪಡುತ್ತದೆ. ಹೀಗೆ ಎಲ್ಲ ಕರ್ಮಗಳಲ್ಲೂ ಬ್ರಹ್ಮನನ್ನು ಕಾಣುವಾತನು ಬ್ರಹ್ಮವನ್ನೇ ಸೇರುತ್ತಾನೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಭಾರತದಾದ್ಯಂತ ಊಟ ಮಾಡುವ ಮುನ್ನ ಹಿಂದೂ ಜನರು ಈ ಪ್ರಸಿದ್ಧ ಶ್ಲೋಕವನ್ನು ಪಠಿಸುವ ಪದ್ಧತಿ ಇದೆ. ಆದರೆ ಈ ಶ್ಲೋಕವನ್ನು ಹೇಳುವ 90% ಮಂದಿಗೆ ಅದರ ಅರ್ಥವೇ ಗೊತ್ತಿರುವುದಿಲ್ಲ. ವೇದಾಂತದ ಸಂಪೂರ್ಣ ತತ್ವವನ್ನು ಅದು ಸಾರವತ್ತಾಗಿ ತನ್ನ ಗರ್ಭದಲ್ಲಿಟ್ಟುಕೊಂಡಿದೆ. ಬದಲಾಗುತ್ತಿರುವ ದೃಶ್ಯ ಪ್ರಪಂಚಕ್ಕೆ ಆಧಾರವಾಗಿ ನಿರ್ವಿಕಾರನಾದ ಪರಮಾತ್ಮನಿದ್ದಾನೆ. ವೇದಾಂತದಲ್ಲಿ ಈ ಪರಮಾತ್ಮ ವಸ್ತುವನ್ನು ಬ್ರಹ್ಮನ್ ಎಂದು ಕರೆಯಲಾಗಿದೆ. ಪ್ರತಿಯೊಬ್ಬ ಜೀವಿಯ ಶರೀರ, ಮನಸ್ಸು, ಬುದ್ಧಿಗಳ ಮೂಲಕ ವ್ಯಕ್ತಗೊಳ್ಳುವ ಇದೇ ಸತ್ಯವನ್ನು ಆತ್ಮ ಎನ್ನುವುದು. ಅನಂತ ಸತ್ಯವನ್ನು ಈ ಎರಡು ಬೇರೆ ಬೇರೆ ಶಬ್ದಗಳಲ್ಲಿ ಹೇಳಿದರೂ ವೇದಾಂತವು ಆತ್ಮನೇ ಬ್ರಹ್ಮ ಎಂದು ಗರ್ಜಿಸುತ್ತದೆ. ವೇದದ ಕರ್ಮಭಾಗದಲ್ಲಿ ಹೇಳಿರುವ ಯಜ್ಞದ ಉಪಮೇಯನ್ನು ಪರಮಾತ್ಮನು ಇಲ್ಲಿ ಕೊಡುತ್ತಾನೆ. ಅಲ್ಲಿ ಪ್ರತಿ ಯಜ್ಞದಲ್ಲೂ ನಾಲ್ಕು ಅಗತ್ಯ ಅಂಶಗಳಿರಬೇಕು. ಯಜ್ಞೇಶ್ವರ, ನೈವೇದ್ಯವನ್ನು ಅರ್ಪಿಸುವ ಅಗ್ನಿ, ಆಜ್ಯ ಮತ್ತು ಹವಿಸ್ಸು, ಯಜ್ಞ ಮಾಡುವ ವ್ಯಕ್ತಿ. ಯಜ್ಞಭಾವದಿಂದ ಕೆಲಸಗಳನ್ನು ಮಾಡುವ ಪರಿಪೂರ್ಣ ಪ್ರಾಜ್ಞನ ಮಾನಸಿಕ ಭಾವನೆಯನ್ನು ಈ ಶ್ಲೋಕವು ವಿವರಿಸುತ್ತದೆ. ಅವನಿಗೆ ಸತ್ಯವೊಂದೇ ಅಸ್ತಿತ್ವದಲ್ಲಿರುವುದು, ಅವನಿಗೆ ಬೇರೆ ಏನೂ ಕಾಣದು. ಆದ್ದರಿಂದ ಅವನಿಗೆ ಎಲ್ಲ ಯಜ್ಞಗಳು ಬ್ರಹ್ಮನಿಂದಲೇ ಉದ್ಭವವಾದವುಗಳು. ಸತ್ಯನಾದ ತಾನೂ ಬ್ರಹ್ಮನೇ ಮಾಡುವವನು. ಹವಿಸ್ಸೂ ಬ್ರಹ್ಮವೇ. ಬ್ರಹ್ಮಸ್ವರೂಪಿಯಾದ ಪವಿತ್ರ ಅಗ್ನಿಗೆ ಬ್ರಹ್ಮನನ್ನೇ ಪ್ರಾರ್ಥಿಸಿ ಅರ್ಪಿಸುವುದು. ಸಮುದ್ರದಲ್ಲಿ ಒಂದು ಅಲೆಯು ಮೇಲೆದ್ದು ಮತ್ತೊಂದರೊಡನೆ ಐಕ್ಯಗೊಂಡಾಗ ಎಲ್ಲ ಅಲೆಗಳು ಸಾಗರವಲ್ಲದೆ ಬೇರೆಯಲ್ಲ ಎಂದು ತಿಳಿದಿರುವ ನಮಗೆ ಖಂಡಿತವಾಗಿಯೂ ಎರಡು ಅಲೆಗಳ ಮಿಲನ ಮಿಥ್ಯವಾದುದು, ಅವೆಲ್ಲ ಸಮುದ್ರದ ಅಲೆ ಎಂದು ತಿಳಿಯುವುದು. ಹೀಗೆ ಯಾವಾತನು ಎಲ್ಲ ನಾಮರೂಪಗಳಲ್ಲೂ ಎಲ್ಲ ಕರ್ಮಗಳಲ್ಲೂ ಮತ್ತು ವರ್ತನೆಯಲ್ಲೂ ಮೂಲ ಅಧಿಷ್ಠಾನವಾದ ಬ್ರಹ್ಮವನ್ನು ಕಾಣುತ್ತಾನೋ ಅಂತಹವನಿಗೆ ಎಲ್ಲೆಲ್ಲೂ ಬ್ರಹ್ಮವೇ ಕಾಣುತ್ತದೆ. ಊಟ ಮಾಡುವ ಮುನ್ನ ಈ ಶ್ಲೋಕವನ್ನು ಹೇಳುವುದರಲ್ಲಿ ಬಹಳಷ್ಟು ಅರ್ಥವಿದೆ. ನಾವು ಬದುಕಲೆಂದೇ ಉಣ್ಣುವುದು, ನಮ್ಮ ಅಸ್ತಿತ್ವಕ್ಕೆ ಆಹಾರ ಅಗತ್ಯ. ಹಸಿವಾದಾಗ ಎಂತಹ ಊಟವನ್ನಾದರೂ ಸಹ ಆನಂದಿಸುತ್ತೇವೆ. ಇಂತಹ ಆನಂದದ ಗಳಿಗೆಯಲ್ಲೂ ಬ್ರಹ್ಮನು ಬ್ರಹ್ಮವನ್ನೇ ಭುಂಜಿಸುತ್ತಿದ್ದಾನೆ ಎಂದು ಸತ್ಯವನ್ನು ಮರೆಯಬಾರದು. ಮತ್ತು ನಾವು ಭೋಜನ ಮಾಡುವಾಗ ಆಹಾರ ರೂಪದಲ್ಲಿರುವ ಬ್ರಹ್ಮನನ್ನು ಬ್ರಹ್ಮನಿಗೆ ಬ್ರಹ್ಮನನ್ನು ಪ್ರಾರ್ಥಿಸಿ ಅರ್ಪಿಸುತ್ತಿದ್ದೇವೆ ಎಂಬುದನ್ನು ನೆನೆಯಬೇಕು. ಮನಸ್ಸಿನಲ್ಲಿ ನಿರಂತರವಾಗಿ ಈ ಭಾವನೆಯನ್ನು ಇಡುವುದರಿಂದ ಅಹಂಕಾರವು ಸಂಪೂರ್ಣವಾಗಿ ದೂರವಾಗಿ ಬ್ರಹ್ಮ ಪದವನ್ನು ಸೇರಲು ಸಹಾಯಕವಾಗುವುದು. ಪವಿತ್ರವಾದ ಭಾವನೆಯಿಂದ ಮಾಡುವ ಎಲ್ಲ ಕರ್ಮಗಳು ಯಜ್ಞಗಳಾಗಿ ಪರಿವರ್ತನೆಗೊಳ್ಳುತ್ತವೆ ಎಂದು ಹೇಳಿದ ಬಳಿಕ ವಿವಿಧ ರೀತಿಯ ಯಜ್ಞಗಳನ್ನು ಪರಮಾತ್ಮನು ಹೇಳತೊಡಗಿದ್ದಾನೆ.